Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ?
Happy birthday daddy.
Thank you.
Happy Varalakshmi ಹಬ್ಬ.
Thank you.
Hi ಹೇಳು.
ಹಾಯ್.
ನೋಡಿ, ನಮ್ಮಮ್ಮ ಮುದ್ದೆ ತೋರಿಸ್ತಾರೆ ನಮಗೋಸ್ಕರ. ನೋಡಮ್ಮ, ಈ ಕಡೆ ಹಾಯ್ ಹೇಳು.
ಹಾಯ್.
ಹ್ಯಾಪಿ ವರಲಕ್ಷ್ಮಿ ಹಬ್ಬ.
ಹ್ಞೂ, ಸೇಮ್ ಟು. ನಿಮ್ದಾಯ್ತಾ?
ಆಯ್ತಾಯ್ತು.
ಇದು ಬಂದು ನಮ್ಮಮ್ಮ ಮನೆಯಲ್ಲಿ ವರಲಕ್ಷ್ಮಿ ಹಬ್ಬ ಮಾಡಿದ್ದಿದ್ದು. ನಮ್ಮ ಮನೇಲಿ ಮುಗಿಸ್ಕೊಂಡು ಇಲ್ಲಿ ನಮ್ಮಮ್ಮ ಮನೆಗೆ ಬಂದಿದ್ವಿ. ಯಾಕಂದರೆ ನಮ್ಮಪ್ಪ ಬರ್ತಡೇ ಕೂಡ ಅವತ್ತೇ. ಸೊ ಅದಕ್ಕೆ ವಿಶ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ.
ನೋಡಿ, ನಮ್ಮ ತನು ಅವರು, ತನು ಅವರೇ, ತನುಷ್ ಅವರೇ, ಹಾಯ್ ಹೇಳಿ.
ಎಲ್ಲ ಎಳ್ಕೊಂಡು
Hi, hello guys.
ಊಟ ಮಾಡ್ತಾಯಿದ್ರು. ಎಲ್ಲರೂ ಕುತ್ಕೊಂಡಿದ್ವಿ, ದೇವ್ರನ್ನ ನೋಡಿಕೊಂಡು. ದೇವ್ರ ಪೂಜೆ ಮಾಡ್ತಾರೆ, ಸೊ ಅದಕ್ಕೆ ನೋಡ್ತಾಯಿದ್ವಿ. ನಮ್ಮಪ್ಪ ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ನೋಡಿ, ಪೂಜೆ ಮಾಡ್ತಾ ಇರೋದು. ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಇರೋದ್ರಿಂದ ನಾನು ನಾನೇ ಮಾತಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಇದ್ದಾರಲ್ವ, ಅದಕ್ಕೆ ಗಲಾಟೆ ಸೌಂಡು. ನೋಡಿ, ದೇವ್ರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಇದು ಯಾವಾಗಲೂ ಇದೇ ಥರ ಮೂರು ದೇವ್ರನ್ನ ಇಕ್ಕಿ ಪೂಜೆ ಮಾಡ್ತಾರೆ. ಯಾವಾಗೂ ವರ್ಷ ವರ್ಷವೂ ಇದೇ ಥರ ಮಾಡ್ತಾರೆ ನಮ್ಮಪ್ಪ ಅಮ್ಮ. ಈ ಥರ ಮಾಡೋದ್ರಿಂದ ಒಳ್ಳೆಯದಾಗುತ್ತಂತೆ. ನೀವು ಕೂಡ ನೋಡಿ, ಈ ಥರ ಮಾಡಿ ನೋಡಿ. ನೋಡಿ, ಇದು ದೇವ್ರ ಮನೆಯಲ್ಲಿ ರೆಡಿ ಮಾಡಿರೋದು. ತುಂಬ ಚೆನ್ನಾಗಿದೆ ಅಲ್ವಾ? ದೇವ್ರ ಮನೆ ಎಲ್ಲ ತೋರಿಸಿ ಮತ್ತು ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು. ಮಂಗಳಾರತಿ, ಎಲ್ಲರಿಗೂ ಮಂಗಳಾರತಿ ಕೊಡ್ತಾಯಿದ್ದಾರೆ. ನೋಡಿ, ಎಲ್ಲರೂ ಮಂಗಳಾರತಿ ತಗೊತಾ ಇದ್ದಾರೆ. ನಾ ಬಂದಿದ್ದೀನಿ ಬಂದಿದ್ದೀರಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ಯಾಮಿಲಿ ಎಲ್ಲ ಒಂದಾದಾಗ.
Happy birthday to you. Happy birthday to you. Happy birthday to you daddy.
ನೀವೆಲ್ಲ ತಾತ ಅಂತ ಹೇಳ್ರಿ.
ಎಲ್ಲರೂ ವಿಶ್ ಮಾಡ್ತಾ ಇದ್ದೀವಿ.
ವರಲಕ್ಷ್ಮಿ ವರಲಕ್ಷ್ಮಿ ಹಬ್ಬ ಹಾಗೂ ಬರ್ತ್ಡೇ ಶುಭಾಶಯಗಳು.
ನೋಡಿ, ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಹಾಗೆ ರಕ್ಷಾಬಂಧನ್ದು ಕೂಡ ಇದರಲ್ಲೇ ಬರುತ್ತೆ ವಿಡಿಯೋ. ನೋಡಿ, ಈಗ ಪಟಾಕಿ ಸಿಡಿಸ್ತಾ ಇದ್ದೀವಿ. ಯಾವಾಗಲೂ ಪಟಾಕಿ ಹೊಡಿಯೋಕ್ಕೆ ಹೋಗಲ್ಲ ನಾವು, ಬರ್ಡೇ ಇರೋದ್ರಿಂದ ಪಟಾಕಿ ಹೊಡಿತಾ ಇರೋದು. ಹಾಗೆ ನೋಡಿ, ಇದು ಬಂದು ರಕ್ಷಾಬಂಧನ್ದು ವಿಡಿಯೋ. ನನ್ನ ಮಗಳು ಬಂದು ಮಗನಿಗೆ ರಕ್ಷಾಬಂಧನ ಕಟ್ತಾ ಇದ್ದಾಳೆ, ರಾಖಿ ಕಟ್ತಾ ಇದ್ದಾಳೆ. ನಮ್ಮ ಚಿಕ್ಕ ಪಾಪು ಕೂಡ ಸೇರ್ಕೊಂಡಿದ್ದಾನೆ ನೋಡಿ. ಅವನಿಗೆ ತುಂಬ ಖುಷಿಯಾಗ್ಬಿಟ್ಟಿದೆ ರಾಖಿ ಕಟ್ಸ್ಕೊಳೋದಕ್ಕೆ. ನನ್ನ ಅಯ್ಯೋ ನನ್ನ ಮಗ ಅಂತೂ ಗಿಫ್ಟ್ ಕೊಡೋಕ್ಕೆ ತುಂಬ ಕಾತುರದಿಂದ ಕಾಯ್ತಾ ಇದ್ದಾನೆ ಅವ್ರ ಅಕ್ಕಗೆ. ಈ ಥರ ಮೂಮೆಂಟ್ಸ್ ಯಾವಾಗೂ ಬರಲ್ಲ. ಮತ್ತು ಅಕ್ಕ ತಮ್ಮ ಅನ್ನೋದು ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ಪ್ರೀತಿ ಇರುತ್ತೆ. ಆದರೂ ಇಬ್ಬರು ಜಗಳ ಆಡ್ತಾ ಇರ್ತಾರೆ. ಅಣ್ಣ ತಂಗಿ ಆಗಲಿ, ಅಕ್ಕ ತಮ್ಮ ಆಗಲಿ, ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಇರೋದಕ್ಕೆ.
ಗಿಫ್ಟ್ ಕೊಡೋಕೆ ಒಂದೇ ಕಾತುರದಿಂದ ಕಾಯ್ತಾಯಿದ್ದಾನೆ ನೋಡಿ. ಕಾಲಿಗೆ ನಮಸ್ಕಾರ ಹಾಕ್ಕೊಳ್ಳೋ ಅಂದರೆ ಯಾವ ಥರ ಮಾಡ್ತಾಯಿದ್ದಾನೆ ಅವನು. ಈ ಮೂಮೆಂಟ್ಸ್ ತುಂಬ ಚೆನ್ನಾಗಿತ್ತು ನೋಡಿ. ಇದು ಬಂದು ನಮ್ಮ ಯಜಮಾನ್ರಿಗೆ ನಮ್ಮ ನಾದಿನಿ ರಾಖಿ ಕಟ್ತಾ ಇರೋದು. ನೋಡಿ, ಆರತಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ನೋಡಿ ಆರತಿ ಮಾಡೋದು. ಫೋಟೋ ಒಂದು ಇಟ್ಕೊಂಡೆ, ಲಾಸ್ಟಲ್ಲಿ ಹಾಕಿರ್ತೀನಿ ಫೋಟೋಸು ನೋಡಿ. ನೋಡಿ, ಇವ್ರು ಬಂದು ನಮ್ಮ ಐದ ಅವ್ರಿಗೆ ರಾಖಿ ಕಟ್ಟಿ ಆರತಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಪಾಪುದು ಬರುತ್ತೆ ನೋಡಿ, ಅವನು ಏನೇನು ಆ್ಯಕ್ಷನ್ ಮಾಡಿದ್ದಾನೆ ಅಂತ ತೋರಿಸ್ತೀನಿ ನೋಡಿ. ಅವನು ಫುಲ್ ತುಂಬ ಖುಷಿಯಾಗ್ಬಿಟ್ಟಿದ್ದಾನೆ ರಾಖಿ ಕಟ್ಸ್ಕೊಳೋದಕ್ಕೆ. ನಾವು ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಹೇಳಿ ಕುಟ್ಸಿದ್ದೀವಿ. ನಿದ್ದೆ ಮಾಡಿಬಿಡ್ತಾನೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಕಟ್ಸಿರೋದು ರಾಖಿ. ನೋಡಿ ಎಷ್ಟು ಸೈಲೆಂಟಾಗಿ ಕೂತಿದ್ದಾನೆ. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು ಮೂಮೆಂಟ್ಸು. ಮಕ್ಕಳು ಈ ಥರ ಒಬ್ಬರು ಮನೆಯಲ್ಲಿ ಒಂದು ಮಗು ಇದ್ದರೆ ತುಂಬ ಖುಷಿ ಇರುತ್ತೆ. ಏನಾದರೂ ಬೇಜಾರು ಆ ಥರ ಏನಾದರೂ ಇರೋದು ಕೂಡ ಹೊರ್ಟೋಗ್ಬಿಡುತ್ತೆ ಮಕ್ಕಳ ಜೊತೆ ಆಡಿದ್ರೆ. ನೋಡಿ, ಈಗ ಮಗು ಕೂಡ ಆರತಿ ಮಾಡ್ತಾ ಇದ್ದಾರೆ. ಅವ್ನು ನೋಡಿ ಎಷ್ಟು ಖುಷಿಯಾಗಿದ್ದಾನೆ, ಸುಮ್ಮನೆ ಕುತ್ಕೊಂಡಿದ್ದಾನೆ ಸೈಲೆಂಟಾಗಿ. ಎಷ್ಟು ಖುಷಿ ಆಗ್ತಾ ಇದ್ದಾನೆ ನೋಡಿ, ತುಂಬ ಖುಷಿಯಾಗ್ಬಿಟ್ಟಿದ್ದಾನೆ. ಮತ್ತು ನೋಡಿ ಅವ್ರ ಅಕ್ಕಗೆ ಗಿಫ್ಟ್ ಕೊಡ್ತಾ ಇದ್ದಾನೆ. ಇದು ಕೂಡ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಫ್ರೆಂಡ್ಸ್.